ಹಾಯ್ ಫ್ರೆಂಡ್ಸ್, ಹೆಲೋ, ನಮಸ್ತೆ. Welcome to our channel Devotional Touch. ನಾನು ಸ್ವಾತಿ. ಇವತ್ತು ನವರಾತ್ರಿಯ ಏಳನೇ ದಿನ, ಸಪ್ತಮಿ, ಬಣ್ಣ ನೀಲಿ, ದೇವಿಯ ಸ್ವರೂಪ ಕಾಳರಾತ್ರಿ. ದೇವಿಯು ಮೊದಲನೇ ದಿನ ಶೈಲಪುತ್ರಿ, ಎರಡನೇ ದಿನ ಬ್ರಹ್ಮಚಾರಿಣಿ, ಮೂರನೇ ದಿನ ಚಂದ್ರಘಂಟ, ನಾಲ್ಕನೇ ದಿನ ಕೂಷ್ಮಾಂಡ, ಐದನೇ ದಿನ ಸ್ಕಂದಮಾತ, ಆರನೇ ದಿನ ಕಾತ್ಯಾಯಿನಿ ಸ್ವರೂಪಗಳನ್ನು ತಾಳಿದ್ಲು. ಈ ಎಲ್ಲ ವಿಡಿಯೋಗಳ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿದೆ, ಚೆಕ್ ಮಾಡಿ. ಕಾಳರಾತ್ರಿ ಈ ಸ್ವರೂಪವನ್ನು ದೇವಿ ಹೇಗೆ ತಾಳಿದ್ಲು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ನನ್ನೊಂದು ಸ್ಮಾಲ್ ರಿಕ್ವೆಸ್ಟ್, ಯಾರಾದರೂ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ನಾನು ಮಾಡೋ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಅದರಿಂದ ಯಾವುದೇ ವಿಡಿಯೋನ ಮಿಸ್ ಮಾಡದೆ ನೋಡ್ಬೋದು. ಒಂದಾನೊಂದು ಕಾಲದಲ್ಲಿ ಶುಂಭ ಮತ್ತು ನಿಶುಂಭ ಅನ್ನುವ ರಾಕ್ಷಸರಿದ್ದರು. ಇವರ ಸಹೋದರನಾದ ನಮೂಚಿ ಎನ್ನುವವನು ಇಂದ್ರದೇವನಿಂದ ನಾಶವಾಗಿರುತ್ತಾನೆ. ಇದರಿಂದ ಕೋಪ ಮತ್ತು ಆಕ್ರೋಶಗೊಳಗಾದ ಶುಂಭ ಮತ್ತು ನಿಶುಂಭ ದೇವತೆಗಳ ನಾಶದ ಬಗ್ಗೆ ಯೋಚಿಸುತ್ತಿರುತ್ತಾರೆ. ಮಹಿಷಾಸುರನ ಬಂಟರಾದ ಚಂಡ, ಮುಂಡ ಮತ್ತು ರಕ್ತಬೀಜ ಇವರು ಮೂವರು ಆ ರಾಕ್ಷಸರ ಜೊತೆ ಸೇರುತ್ತಾರೆ. ಎಲ್ಲರೂ ಸೇರಿ ದೇವಾನುದೇವತೆಗಳ ಮತ್ತು ಮೂರು ಲೋಕಗಳ ನೆಮ್ಮದಿಯನ್ನು ಹಾಳು ಮಾಡುತ್ತಿರುತ್ತಾರೆ. ಇದರಿಂದ ಬೇಸತ್ತ ದೇವಾನುದೇವತೆಗಳು ದೇವಿಗೆ ಮೊರೆ ಹೋಗುತ್ತಾರೆ. ದೇವಿಯು ಮೊರೆಯನ್ನು ಕೇಳಿ ಕೌಶುಕಿ ರೂಪದಲ್ಲಿ ಜನ್ಮ ತಾಳುತ್ತಾಳೆ. ಕೌಶುಕಿ ಶುಂಭನನ್ನು ಯುದ್ಧಕ್ಕೆ ಕರೆದಳು. ಕೌಶುಕಿಯು ರಾಕ್ಷಸರನ್ನು ತನ್ನ ಕಣ್ಣಿನ ದೃಷ್ಟಿಯಿಂದಲೇ ನಾಶ ಮಾಡುವ ಶಕ್ತಿಯನ್ನು ಹೊಂದಿರುತ್ತಾಳೆ. ಆದರೆ ಚಂಡ, ಮುಂಡ ಮತ್ತು ರೂರು ಎನ್ನುವ ರಾಕ್ಷಸರು ತುಂಬಾ ಬಲಿಷ್ಠವಾಗಿರುತ್ತಾರೆ. ಇವರು ಕೌಶುಕಿಯ ಬಲಕ್ಕೆ ಬಗ್ಗಲೇ ಇಲ್ಲ. ಆದ್ದರಿಂದ ಕೌಶುಕಿಯು ತನ್ನ ಸಹಾಯಕ್ಕಾಗಿ ತನ್ನ ಹಣೆಯಿಂದ ಒಬ್ಬ ದೇವತೆಯನ್ನು ಸೃಷ್ಟಿ ಮಾಡುತ್ತಾಳೆ. ಅವಳು ಹೇಗಿದ್ದಳೆಂದರೆ ತ ಮೈಯೆಲ್ಲ ಕಪ್ಪಾಗಿ ಮತ್ತು ರಕ್ತದಿಂದ ಕೂಡಿರುವ ದೇಹ, ಕೊರಳಿನ ತುಂಬ ತಲೆಯ ಬುರುಡೆಗಳಿದ್ದವು. ಅವಳೇ ಕಾಳಿ ಅಥವಾ ಕಾಳರಾತ್ರಿ. ಕಾಳಿ ಎಂದರೆ ಕತ್ತಲು ಅಥವಾ ಕಪ್ಪು, ಕಾಳರಾತ್ರಿ ಎಂದರೆ ಸಾವಿನ ಸಮಯ. ಕಾಳರಾತ್ರಿ ಕೌಶುಕಿಯ ಜೊತೆ ಸೇರಿ ರಾಕ್ಷಸರ ನಾಶಕ್ಕೆ ಹೊರಟರು. ರೂರು ಎನ್ನುವ ರಾಕ್ಷಸ ಕಾಳರಾತ್ರಿಯ ಕೈಯಲ್ಲಿ ಸುಲಭವಾಗಿ ನಾಶವಾದ. ಇದಾದ ನಂತರ ಕಾಳರಾತ್ರಿ ಚಂಡ ಮತ್ತು ಮುಂಡರನ್ನು ಹೋರಾಡಿದಳು. ಹೋರಾಡಿ ಅವರಿಬ್ಬರನ್ನು ನಾಶ ಮಾಡಿ ಅವರ ತಲೆ ಬುರುಡೆಗಳನ್ನು ತೆಗೆದು ತನ್ನ ತಲೆಗೆ ಅಂಟಿಸಿಕೊಂಡಳು. ಇದರಿಂದ ಕಾಳರಾತ್ರಿ ಚಾಮುಂಡ ಆದಳು. ಇದಾದ ನಂತರ ಕೌಶುಕಿ ರಕ್ತಬೀಜನ ಜೊತೆ ಹೋರಾಟ ಶುರು ಮಾಡಿದಳು. ರಕ್ತಬೀಜ ತುಂಬಾ ಬಲಿಷ್ಠವಾದ ರಾಕ್ಷಸ ಮತ್ತು ಇವನು ಒಂದು ಚಮತ್ಕಾರವನ್ನು ಹೊಂದಿದ್ದನು. ಅದು ಏನೆಂದರೆ, ಅವನಿಗೆ ಗಾಯವಾದಾಗ ಕೆಳಗೆ ಬೀಳುವ ರಕ್ತ ಕಣಗಳಿಂದ ರಕ್ತಬೀಜನಂತಹ ರಾಕ್ಷಸರು ಪುನಃ ಹುಟ್ಟಲಾರಂಭಿಸುತ್ತಾರೆ. ಕೌಶುಕಿ ಮತ್ತು ಕಾಳರಾತ್ರಿ ಇಬ್ಬರೂ ಸೇರಿಕೊಂಡು ರಕ್ತಬೀಜನ ನಾಶಕ್ಕೆ ಸಿದ್ಧರಾದರು. ಕೌಶುಕಿ ರಕ್ತಬೀಜನನ್ನು ನಾಶ ಮಾಡುವ ಸಮಯದಲ್ಲಿ ಬೀಳುತ್ತಿರುವ ರಕ್ತ ಹನಿಗಳು ನೆಲಕ್ಕಿಳಿಯದಂತೆ ಕಾಳರಾತ್ರಿಯು ತನ್ನ ನಾಲಿಗೆಯನ್ನು ಚಾಚಿ ಅವನ ರಕ್ತವೆಲ್ಲವನ್ನು ಕುಡಿದು ಶುಂಭ, ನಿಶುಂಭ, ಚಂಡ, ಮುಂಡ ಎಲ್ಲ ರಾಕ್ಷಸರನ್ನು ಇಬ್ಬರು ಸೇರಿ ನಾಶ ಮಾಡುತ್ತಾರೆ. ಕಾಳರಾತ್ರಿ ದೇವಿಯು ತುಂಬಾ ಬಲಿಷ್ಠಳಾಗಿದ್ದಳು. ಆದರೆ ತನ್ನ ಭಕ್ತರು ಕೇಳಿದ ವರಗಳನ್ನು ಇಲ್ಲ ಎನ್ನದೆ ಕರುಣೆಯಿಂದ ದಯಪಾಲಿಸುತ್ತಿದ್ದಳು. ಕಾಳಿ ಕಾಳರಾತ್ರಿ ದೇವಿಗೆ ಇನ್ನೊಂದು ಹೆಸರು ಶುಭಂಕರಿ. ನೋಡಿದ್ರಲ್ಲ ಫ್ರೆಂಡ್ಸ್, ದೇವಿಯು ಕಾಳರಾತ್ರಿ ಸ್ವರೂಪವನ್ನು ಹೇಗೆ ತಾಳಿದ್ಲು ಅಂತ. ನಾಳೆ ನವರಾತ್ರಿಯ ಎಂಟನೇ ದಿನ ದೇವಿಯ ಸ್ವರೂಪ ಮಹಾಗೌರಿ. Keep watching. Thank you.